ಶಿವಚಲೇಶ್ವರ ಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಈ ಇಲ್ಲಿಯವರೆಗೆ ಗೀಗೀ ಪದದ ಆಗಮಿಸಿದಂಥ ಬಸವರಾಜ ಮದರಿಯವರೇ, ವಿದ್ಯಾಶ್ರೀಯವರೇ ಹಾಗೂ ಈ ಗೀಗೀ ಪದ ಕೇಳಲು ಬಂದಂಥ ಸದ್ಭಕ್ತರಿಗೆ ಪಂಚ ಕಮಿಟಿ ವತಿಯಿಂದ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಈ ಮೂರು ದಿವಸ ನೀವು ಹ್ಯಾಂಗ ಇವ್ರಿಗೆ ಗೀಗಿ ಪದ ಕೇಳಿ, ಗೀಗಿ ಪದ ಯಾಕೆ ಕೇಳಬೇಕು? ಮನುಷ್ಯ ಹುಟ್ಟಿದ ಬಂದ ಮೇಲೆ ಪ್ರಪಂಚದಲ್ಲಿ ಅನೇಕ ಸಮಸ್ಯೆ ಇರ್ತಾವೆ, ನಾನಾ ಪ್ರಕಾರದ ಚಿಂತೆಗಳು ತಲೆಯಾಗ ತುಂಬಿರ್ತಾವೆ. ಅವು ಚಿಂತೆ ಹೋಗಬೇಕಾಗಿತ್ತು, ಮನೆ ಕೂತಲ್ಲೇ ಸುಮ್ಮನೆ ಅದು ಗುಂಗಾಸ್ತದೆ, ತಲೆ ಗುಂಗಾಸ್ತದೆ. ಅದಕ್ಕೆ ಅದು ಗುಂಗಾಸಲ್ಗತ್ತಪ್ಪ ಅಂದ್ರೆ ಮನುಷ್ಯನ ಆಯುಷ್ಯ ಕಮ್ಮಿ ಆಗ್ತದೆ. ಅದಕ್ಕೆ ಅದು ಮನುಷ್ಯನ ಶಾಂತಿ ಇರಬೇಕಾಗಿತ್ತು. ಇವು ಏನು ಮಾಡಕತ್ತಪ್ಪ ಅಂದ್ರೆ ಇಂಥವು ಗಿಗಿ ಪದಗಳದು ಪದ ಕೇಳಬೇಕು. ಅದ್ರದ್ದು ಇವ್ರೇನು ಸದುಪದೇಶದ ಮಾತು ಹೇಳ್ತಾರೆ, ಸದುಪದೇಶ ಮಾತು ಹೇಳಲಾಗ ನೀವು ಹ್ಯಾಂಗೆ ಆತುರವಾಗಿ ಕೇಳ್ತೀರಿ. ಈ ಕೇಳಲಾಗ ನಿಧಾನ ಒಂದು ಅರ್ಧ ತಾಸರೇ ನಿಮ್ಮ ಮನಸ್ಸು ಏಕಾಗ್ರ ಆಗ್ತದೆ, ಮನಸ್ಸು ಶಾಂತ ಆಗ್ತದೆ, ಎಲ್ಲಿ ಹಲ್ಚಲಾಗಲ್ಲ. ಈಗ ಸಣ್ಣ ಹುಡುಗರು ನೋಡ್ರಿ, ಮೊಬೈಲ್ ಕೊಟ್ರಪ್ಪ ಅಂದ್ರೆ ಎಷ್ಟು ಕಾನ್ಸಂಟ್ರೇಷನ್ ಎಕ್ದಮ್ ನೀವು ಅದ್ರ ಸಹಿತ ಬರೀ ಎಷ್ಟು ನೀವು ನಿಂತು ಹೊಯ್ಕೋರಿ, ಅವಕ್ಕೆ ಹೋಗಿ ಕೊಡಲ್ಲ. ಯಾಕೆ ಒಟ್ಟು ಎಲ್ಲ ಅವ್ರದ್ದು ಎಲ್ಲ ಮನಸ್ಸು ಅಲ್ಲೇ ಇರ್ತದೆ. ಹಂಗೆ ಅದಕ್ಕೆ ಈ ಮೂರು ದಿವಸ ಹ್ಯಾಂಗೆ ನೀವು ಕೊಟ್ಟಿದ್ದು ಸಹಕಾರ ಕೊಟ್ಟಿರಲ್ಲ, ಅದೇ ಪ್ರಕಾರ ಇನ್ನು ನಾಳೆಗೆ ಇನ್ನೂ ಚಿಕ್ಕ ಮಕ್ಕಳು ಬರೋರು ಅವ್ರದ್ದು ಏನಪ್ಪ ಅಂದ್ರೆ ಇವ್ರು ಯಾನ ಹರದೇಶ ನಾಗೇಶದ ಮಾತು ಕೇಳಿದ್ರಿ, ಅದೇ ಪ್ರಕಾರ ಇವೆಲ್ಲ ಸದ್ಭಕ್ತ ಭಕ್ತಿ ಗೀತೆಗಳು ಕೇಳಬೇಕಾದ್ರೆ ಚಿಕ್ಕ ಮಕ್ಕಳಲ್ಲಿ ನೀವು ಕೇಳಬಹುದು. ಈ ಪ್ರಕಾರ ದೊಡ್ಡ ಪ್ರಮಾಣದಲ್ಲಿ ಇನ್ನೂ ಮೂರು ದಿವಸ, ನಾಳೆ ಮಂಗಳವಾರ, ಬುಧವಾರ, ಗುರುವಾರ, ಗುರುವಾರ ದಿವಸ ಮುಗೀತದ. ಅದಕ್ಕೆ ಹ್ಯಾಂಗೆ ಇವ್ರಿಗೆ ಸಹಕಾರ ಕೊಟ್ರಿ, ನಾಳೆಗೆ ಅವು ಮೂರು ಎರಡು ಮೇಳಕ್ಕೆ ಮೂರು ದಿವಸ ಎಲ್ಲರೂ ದೊಡ್ಡ ಪ್ರಮಾಣದಲ್ಲಿ ಬಂದು ಸಹಕರಿಸಬೇಕಾಗಿ ಪಂಚ ಕಮಿಟಿಯಿಂದ ನಾವು ಬೇಕು.
ಹಾ, ಎಲ್ಲೆಲ್ಲಿಗೆ ಬಂದದ ನೋಡ್ರಿ ವಿಷಯ.
ವಿಷಯಗಳು ಬಂದಿಲ್ಲ ಏನಿಲ್ಲ, ಭಕ್ತಿ ಸಾರ ಬಂದ ಚರಿತ್ರೆ ಚಾಲು ಆಗ್ಯಾವ.
ಹಾ, ನಮ್ಮ ಬಸಪ್ಪನದಾಗದ ಹೆಂಗಾತು ಗೊತ್ತೈತೇನ್ರಿ?
ಹ್ಮ್
ಚಾರನೆ ಕೊಟ್ಟು ಹಚ್ಚೋದು, ಬಾರನೆ ಕೊಟ್ಟು ಬಿಡಿಸೋದಾತ ಬರೀ.
ಹಂಗೈತಿ ಅದು, ಅಲ್ಲಿ ತಕ ಬಿಡಂಗ ಇಲ್ಲ ನಾವು.
ದೀಡಕ್ಕೆ ಟೇಜ್ ಹತ್ತೇನ್ರಿಪ್ಪ, ನಾಲ್ಕಾತ್ರಿ ಟೈಮ.
ಹಾಂ, ಬಿಟ್ಟಿದ್ರೆ ಇನ್ನೂ ಒಂದು ತಾಸು ಹಾಡಾಮಿದ್ದ.
ಬಿಟ್ಟಿದ್ರ ಇನ್ನೂ ಒಂದು ತಾಸು ಹಾಡ್ತಿದ್ರಿ ಅವ. ಇರ್ಲಿ, ಅವನ ಕಲಾ ಅವನ ಸಂಗಟ. ಅದಕ್ಕೆಪ್ಪ ನಡಿಲ್ರಿ ಭಕ್ತಿಗೀತೆ.
ಹಾಂ, ನಡೀಲಿ.
ದೂರ ಇಲ್ಲ ದೇವರ,
ದೇವರ ತಿಳದವಾಗೋ, ಇಲ್ಲ ದೇವರ ತಿಳದವಾಗೋ, ದೇವರ ತಿಳದವಾಗೋ.
ದೂರ ಇಲ್ಲ ದೇವರ, ದೂರ ಇಲ್ಲ ದೇವರ.
ಆ
ಏ ಲೋಕದೊಳಗ ಹುಟ್ಟಿ ಬೇಕಾಗಿ ನಾಲ್ಕು ಮಂದಿ ಇರುವುದರೊಳಗ ನಾಲ್ಕು,
ಬೇಕಾಗಿ ಹೋಗಬೇಕ ನಾಲ್ಕು ಮಂದಿ ಒಳಗೋ, ನಾಲ್ಕು ಮಂದಿ ಒಳಗೋ, ನಾಲ್ಕು ಮಂದಿ ಒಳಗೋ ಗಿಯಗ ಗಿಯಗ
ಹೋಗುವುದರೊಳಗ ಏ ಲೋಕದೊಳಗ ಹುಟ್ಟಿ ಬೇಕಾಗಿ ನಾಲ್ಕು ಮಂದಿ
ಹೋಗಬೇಕ ನಾಲ್ಕು ಮಂದಿ ಒಳಗೋಗಿಯಗ ಗಿಯಗ
ಅನ್ನ ಹಾಕಿ
ಪುಣ್ಯ ಪಡ್ಕೊಂಡವಾಗೋ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗೋ, ಪುಣ್ಯ ಪಡ್ಕೊಂಡವಾಗೋ.
ಅನ್ನ ಹಾಕಿ ಪುಣ್ಯ ಪಡ್ಕೊಂಡ, ಅನ್ನ ಹಾಕಿ ಪುಣ್ಯ.
ಆ
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ಇಲ್ಲೇ ದುಡ್ಕೋ ನನ್ನ ಲಗಮವ್ಗ.
ಪಾಲಕ ದೊರಕೋದು ಇಲ್ಲೇ ದುಡ್ಕೊಂಡವಾಗೋ, ದುಡ್ಕೊಂಡವಾಗೋ ಗಿಯಗ ಗಿಯಗ ಗಿಯ.
ಏ ಪಲ್ಲಕ್ಕಿ ಪದವಿ ಅವನ ಪಾಲಕ ಎಲ್ಲೇ ದುಡ್ಕೊಂಡವಗೋ.
ಪಾಲಕ ದೊರಕೋದು ಇಲ್ಲೇ ದುಡ್ಕೊಂಡವಾಗೋ ಗಿಯಗ ಗಿಯಗ ಗಿಯ.
ಕೈಯ ಬಾಯಿ ಕಚ್ಚ ಪಚ್ಚಿ, ಕೈಯ ಬಾಯಿ
ಕಚ್ಚಿ ಪಚ್ಚಿ ಇದ್ದಾವಾಗೋ, ಕಚ್ಚಿ ಪಚ್ಚಿ ಇದ್ದಾವಾಗೋ,
ಕೈಯ ಬಾಯಿ ಕಚ್ಚ ಪಚ್ಚಿ.
ಎದ್ದಾಮಗು.
ಸೌಂಡ್ ಸೌಂಡ್ ಮಗಲನ್ ಸರಿ ರೀ ಅಣ್ಣ ಕೂತಾರ.
ಅವಾಗೋ ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದಾವಾಗೋ, ಕಚ್ಚಿ ಪಚ್ಚಿ ಇದ್ದಾವಾಗೋ.
ಕೈಯ ಬಾಯಿ ಕಚ್ಚ ಪಚ್ಚಿ, ಕೈಯ ಬಾಯಿ ಕಚ್ಚ ಪಚ್ಚಿ ಇದ್ದಾವ.
ಆ
ಏ ಸತ್ಯ ಮಾತ ಬಂದ
ಸತ್ಯ ಮಾತ ಬಂದ
ಒತ್ತಿ ಬೀಳೋದು
ಒತ್ತಿ
ಕೈಲಾಸ
ಕೈಲಾಸವನ ಮನಿಯಾಗೋ ಗಿಯಗ ಗಿಯಗ ಗಿಯ.
ಲಾಸವನ್ಯ ಮನಿಯಾಗೋ. ಏನಾಗ್ಯದ ರೀ?
ಬಂದ
ಬ್ಯಾಟ್ರಿ ಇಳಿತು,
ಬ್ಯಾಟ್ರಿ ಇಳಿವಾವು.
ಸುದ್ದ ಹಿಡಿತಲ್ಲ. ಈಗ ಈಗ ಗಂಡ ಹಾಡು ಒಂದಟ್ಟು ಇಳಿತು.
ಬಂದ ಬಾಳಿಗೇರ್ಯಾಗೋ, ಬಂದ ಬಾಳಿಗೇರ್ಯಾಗೋ.
ಬಂದು ಬೋಧ ತಗ ಬಂದು ಚಾನೆಲ್ ಬಂದೇಳ್ರಿ.
ಹಾ.